ದ್ವಾದಶ ರಾಶಿಯವರ ವಾರ ಭವಿಷ್ಯ. ಭವಿಷ್ಯ ನುಡಿಯುವುದು ಆ ಭಗವಂತನ ಅನುಗ್ರಹ. ದಿನ ಬೆಳಗಾದೆದ್ದು ಭಗವಂತನ ನೆನೆದು ನಿತ್ಯದ ಕಾಯಕದಲ್ಲಿ ತೊಡಗಿಕೊಳ್ಳುವ ಮುನ್ನ ಈ ಭವಿಷ್ಯವೊಮ್ಮೆ ನೋಡಿಕೊಳ್ಳಿ. ಇಲ್ಲಿ ಹೇಳುವ ಎಚ್ಚರಿಕೆಯ ಮಾತುಗಳೊಮ್ಮೆ ಗಮನದಲ್ಲಿ ಇಟ್ಟುಕೊಳ್ಳಿ. ಸಾಧ್ಯವಾದಷ್ಟು ಸಲಹೆಗಳನ್ನು ಅನುಸರಿಸಿ. ಜೀವನದಲ್ಲಿ ಸಮಸ್ಯೆಗಳು ಬಂದು ಹೋಗುವ ನೆಟ್ಟರುತ್ತೆ. ಆದರೆ ನಾವು ಮಾಡುವ ಪಾಪಕರ್ಮಗಳು ತಂದೆ ತಂದೆ ಮೂಲಕ ನಮಗೆ ಬರುವ ರಕ್ತದ ಗುಣದಂತೆ. ಒಳ್ಳೆ ಕರ್ಮಕ್ಕೆ ಉತ್ತಮ ಫಲ, ಆರೋಗ್ಯ, ಕೆಟ್ಟ ಕರ್ಮಕ್ಕೆ ಕೆಟ್ಟ ಫಲ, ಸಮಸ್ಯೆ. ಆದರೆ ಅದನ್ನು ಕೂಡ ನಾವು ಹೇಗೆ ವೈದ್ಯರಲ್ಲಿ ಹೋಗಿ ಆರೋಗ್ಯವನ್ನ ಉತ್ತಮ ಸ್ಥಿತಿಯಲ್ಲಿ ಇರಿಸಿಕೊಳ್ಳುತ್ತೇವೋ ಹಾಗೆ ಜೋಪಾನ ಮಾಡಬಹುದು. ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನ ಹೇಮಂತ ಋತು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ ಕೃಷ್ಣ ಪಕ್ಷದ ಸಪ್ತಮಿಯವರೆಗೆ. ಈ ವಾರದ ಚಂದ್ರನ ಸಂಚಾರ ಮೃಗಶಿರ ನಕ್ಷತ್ರದಿಂದ ಹುಬ್ಬ ನಕ್ಷತ್ರದವರೆಗೆ. 15/12/2024ರಿಂದ 21/12/2024ರವರೆಗಿನ ವಾರ ಭವಿಷ್ಯ. ದ್ವಾದಶ ರಾಶಿಯವರ ದಶಾಭುಕ್ತಿ ಮೇಲೆ ಕೂಡ ಭವಿಷ್ಯ ನಿರ್ಧಾರವಾಗುತ್ತದೆ. ಮೇಷರಾಶಿ. ಶುಕ್ರ 10ನೇ ಮನೆಯಲ್ಲಿರುವುದು ವೃತ್ತಿಯಲ್ಲಿ ಒತ್ತಡಗಳನ್ನು ಕೊಡುತ್ತದೆ. ಈ ಮಾಸದ ಕೊನೆಯಲ್ಲಿ ಶುಕ್ರ 11ನೇ ಮನೆಯಲ್ಲಿ ಶನಿಯ ಜೊತೆ ಸೇರುತ್ತಾನೆ. ಆಗ ನಿಮಗೆ ಬಹಳ ಒಳ್ಳೆ ಫಲ ಸಿಗುತ್ತದೆ. ಈಗ 6ರಲ್ಲಿ ಕೇತು, 7ರಲ್ಲಿ ಮನೆಯಲ್ಲಿ ಗುರು, ಲಾಭಸ್ಥಾನದಲ್ಲಿ ಶನಿ ಇದ್ದು ಸಮಯ ಅನುಕೂಲಕರ, ಧನ ಲಾಭ ಇದೆ. ಹೊಸ ನೌಕರಿ ಸಿಗುವ ಯೋಗ ಕೂಡ ಇದೆ. ಪ್ರತಿದಿನ ಅಶ್ವತ್ಥ ಮರಕ್ಕೆ ನೀರು ಹಾಕಿರಿ. ವೃಷಭ ರಾಶಿ. 6ರಲ್ಲಿ ರಾಹು, 9ರಲ್ಲಿ ಶುಕ್ರ, 3ರಲ್ಲಿ ಕುಜ ಇದ್ದು ಸಮಯ ಬಹಳ ಚೆನ್ನಾಗಿದೆ. ಧೈರ್ಯ ಸಾಹಸಗಳು ನಿಮ್ಮಲ್ಲಿದ್ದು ಯಾವುದೇ ಅಡಚಣೆ ನೀವು ಪಕ್ಕಕ್ಕೆ ಸರಿಸಿ ಮುನ್ನಡೆಯುವಿರಿ. ಧನಲಾಭ ಚೆನ್ನಾಗಿದ್ದು ವೃತ್ತಿಯಲ್ಲಿ ಯಶಸ್ಸು, ಅಂದುಕೊಂಡ ಕಾರ್ಯಗಳು ಮಾಡಿ ಮುಗಿಸುವಿರಿ. ಶ್ರೀ ದತ್ತ ಮಂದಿರಕ್ಕೆ ಹಳದಿ ಬಟ್ಟೆ ದಾನ ಮಾಡಿರಿ. ಮಿಥುನ ರಾಶಿ. 8ನೇ ಮನೆಯಲ್ಲಿ ಶುಕ್ರ ನಿಮ್ಮನ್ನ ಉಲ್ಲಸಿತವಾಗಿ ಕೆಲಸಗಳಲ್ಲಿ ನಿರತವಾಗಿರುವಂತೆ ಮಾಡ್ತಾನೆ. 4ನೇ ಮನೆಯಲ್ಲಿ ಕೇತು ವೃತ ಅಲೆದಾಟ, ನಿದ್ರಾಹೀನತೆ, ಮಾನಸಿಕ ತೋಳಾಟವನ್ನ ಕೊಡ್ತಾನೆ. ಒಳ್ಳೆ ದಿನಗಳಿಗಾಗಿ ನೀವು ಇನ್ನೂ ಕಾಯಬೇಕು. ಈಗ ಯಥಾಸ್ಥಿತಿಯನ್ನ ಕಾಪಾಡಿಕೊಳ್ಳಿ. ಯೋಚಿಸಿ ಸರಿಯಾದ ತೀರ್ಮಾನವನ್ನ ತೆಗೆದುಕೊಳ್ಳಿ. ಮಂಗಳವಾರ ಶ್ರೀ ಗಣಪತಿಗೆ ಕೇಸರಿ ಕುಂಕುಮ ಅರ್ಚನೆ ಮಾಡಿ ಗರಿಕೆ ಪತ್ರೆ ಅರ್ಪಿಸಿರಿ. ಕಟಕ ರಾಶಿ. ಗುರು 9ರಲ್ಲಿ, ಕೇತು 3ರಲ್ಲಿ ಇರುವುದು ನಿಮಗೆ ಲಾಭ ಕೊಡುತ್ತದೆ. 7ರಲ್ಲಿ ಶುಕ್ರ ಅಷ್ಟು ಶುಭಕರನಲ್ಲ. ವಾರದ ಆರಂಭದಲ್ಲಿ ಸೂರ್ಯ ಧನುರಾಶಿಗೆ ಪ್ರವೇಶ ಮಾಡುವುದರಿಂದ ಯಶಸ್ಸು, ಧನಲಾಭ ಇದೆ. ಮನೆಯಲ್ಲಿ ಶುಭ ಕಾರ್ಯ ನಡೆಯುವ ಸಾಧ್ಯತೆ, ಸಂತೋಷಕರ ವಾತಾವರಣ, ಖರ್ಚುಗಳು ಇದ್ದರೂ ಮನಸ್ಸಿನಲ್ಲಿ ನಲಿವು ಇರುತ್ತದೆ. ಶುಕ್ರವಾರ ಶ್ರೀ ದುರ್ಗಾ ಮಾತೆಗೆ ಹಸಿರು ಬಳೆ, ಹಸಿರು ಕುಪ್ಪಸ ಕೊಟ್ಟು ಕುಂಕುಮ ಅರ್ಚನೆ ಮಾಡಿಸಿರಿ. ಸಿಂಹರಾಶಿ. ಯಾವುದೇ ಗ್ರಹ ಬಲ ಇಲ್ಲದ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು. ತಾಳ್ಮೆ, ಸಹನೆ ಇರಲಿ, ದುಡುಕಬೇಡಿ. ಮುಂದೆ ಇನ್ನೂ ಸವಾಲುಗಳು, ಸಂಘರ್ಷಗಳು ದಿನಗಳಿವೆ. ನಿಮ್ಮ ನಡೆ ವಿವೇಚನೆಯಿಂದ ಕೂಡಿರಲಿ. ಹಣಕಾಸಿನ ಅಡಚಣೆ ಇರುತ್ತದೆ. ಹಣ ಖರ್ಚು ಮಾಡುವಾಗ ವಿತರಣೆಯಾಗಿ ಖರ್ಚು ಮಾಡಿ. ಆರೋಗ್ಯದ ಮೇಲೆ ಕೂಡ ಗಮನವಿರಲಿ. ನಿಮ್ಮ ಮನೆಯಲ್ಲಿ ನವಗ್ರಹ ಶಾಂತಿ ಪೂಜೆ ಮಾಡಿಸಿರಿ. ಪ್ರತಿದಿನ ಸೂರ್ಯ ನಮಸ್ಕಾರವನ್ನ ಮಾಡಿರಿ.
ಕನ್ಯಾ ರಾಶಿ. ಆರನೇ ಮನೆಯಲ್ಲಿ ಶನಿ ಧನ ಲಾಭ ಕೊಡ್ತಾನೆ. ಒಂಬತ್ತನೇ ಮನೆಯ ಗುರು ಸಂತೋಷ ಸಂಭ್ರಮ ಅನುಭವಿಸುವಂತೆ ಮಾಡ್ತಾನೆ. ಮನೆಯಲ್ಲಿ ಶುಭ ಸಮಾರಂಭದ ವಾತಾವರಣ ಇರುತ್ತದೆ. ನಿಮ್ಮ ದಾರಿಯಲ್ಲಿರುವ ಅಡಚಣೆಗಳು ನಿವಾರಣೆಯಾಗಿ ಕೆಲಸ ಕಾರ್ಯಗಳು ಸುಲಭವಾಗುತ್ತವೆ. ಇನ್ನು ರಾಶಿಯಲ್ಲಿ ಕೇತು ಇರುವುದು ಆರೋಗ್ಯಕ್ಕೆ ತೊಂದರೆ ಇದೆ. ಸರ್ಪಶಾಂತಿ ಪರಿಹಾರ ಮಾಡಿಕೊಳ್ಳಿ. ಹುರುಳಿ ದಾನ ಕೊಡಿ. ಗಣೇಶನ ಪ್ರಾರ್ಥನೆ ಮಾಡಿ. ತುಲಾರಾಶಿ. ಆರರಲ್ಲಿ ರಾಹು ಒಬ್ಬನೇ ಈಗ ನಿಮಗೆ ರಕ್ಷಕ. ಧನಲಾಭ, ಶೌರ್ಯ, ಪರಾಕ್ರಮ ಕೊಡುವ ರಾಹು ಎಲ್ಲ ಅಡೆತಡೆ ದೂರ ಮಾಡುತ್ತಾನೆ. ನಾಲ್ಕನೇ ಮನೆಯಲ್ಲಿ ಶುಕ್ರ ಇರುವುದರಿಂದ ಆಭರಣ ಕೊಡುವೆ. ವಾಹನದಿಂದ ಲಾಭ. ವಾರದ ಮೊದಲಲ್ಲಿ ಸೂರ್ಯ ಮೂರನೇ ಮನೆಗೆ ಪ್ರವೇಶವಾದಾಗ ಅದು ಕೂಡ ನಿಮಗೆ ಶಕ್ತಿಯನ್ನ, ಯಶಸ್ಸು ಕೊಡುತ್ತದೆ. ಎರಡನೇ ಮನೆಯಲ್ಲಿ ಬುಧ ಕುಟುಂಬಕ್ಕೆ ಸುಖ ಶಾಂತಿ ಕರುಣಿಸುತ್ತಾನೆ. ಪ್ರತಿದಿನ ಶ್ರೀ ಗಾಯತ್ರಿ ಮಂತ್ರ ಜಪ ಮಾಡಿರಿ. ವೃಶ್ಚಿಕ ರಾಶಿ. ಈಗ ಗುರುಬಲ ಇದೆ. ಹೊಸ ಕೆಲಸ ಸಿಗುವುದು, ವಿವಾಹ ಮೊದಲಾದ ಶುಭ ಕಾರ್ಯಗಳು ನಡೆಯುತ್ತದೆ. ಕುಟುಂಬದಲ್ಲಿ ಶಾಂತಿ ಸೌಖ್ಯ ನೆಲೆಸುತ್ತದೆ. ಇನ್ನು ರಾಶಿಯಲ್ಲಿ ಬುಧ ನಿಮಗೆ ರಕ್ಷಣೆ ಕೊಡ್ತಾನೆ. ಐದರಲ್ಲಿ ರಾಹು, ನಾಲ್ಕರಲ್ಲಿ ಶನಿ ಕೊಂಚ ಒತ್ತಡ ಕೊಡ್ತಾರೆ. ಎಳ್ಳೆಣ್ಣೆಯಲ್ಲಿ ಮುಖ ನೋಡಿ ಶ್ರೀ ಶನಿ ಭಗವಂತರಿಗೆ ಜೋಡು ದೀಪ ಬೆಳಗಿಸಿರಿ. ಮನೆ ದೇವರ ಪ್ರಾರ್ಥನೆ ಮಾಡಿಕೊಳ್ಳಿ. ಧನುರಾಶಿ. ಗುರುಬಲ ಇಲ್ಲದಿರುವುದರಿಂದ ಕೆಲವು ದಿನ ಕಾಯಬೇಕು. ಈಗ ಯಾವುದೇ ಕೆಲಸ ಯೋಜನೆ ನೀವಂದುಕೊಂಡಂತೆ ನಡೆಯುವುದಿಲ್ಲ. ನಿಧಾನಗತಿ, ಅಡೆತಡೆಗಳು ಎದುರಾಗುತ್ತವೆ. ಭವಿಷ್ಯದಲ್ಲಿ ದಿನಗಳು ಉತ್ತಮವಾಗಿರುವುದರಿಂದ ಈಗ ತಟಸ್ಥವಾಗಿ ನೀತಿ ಅನುಸರಿಸಿ. ಎರಡನೇ ಮನೆಯಲ್ಲಿ ಶುಕ್ರ, ಮೂರನೇ ಮನೆಯಲ್ಲಿ ಶನಿ ಈಗ ನಿಮಗೆ ರಕ್ಷಣೆ ಮತ್ತು ಬೆಂಬಲಕ್ಕೆ ನಿಂತಿದ್ದಾರೆ. ಹಣದ ಹರಿವು ಉತ್ತಮವಾಗಿ ಬೃಹಸ್ಪತಿ ಮಂತ್ರ ಜಪ ಮಾಡಿರಿ. ಹಳದಿ ಬಟ್ಟೆ, ಕಡಲೆಕಾಳು ದಾನ ಮಾಡಿರಿ. ಮಕರ ರಾಶಿ. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಸಾಡೆ ಸಾತಿ ಶನಿ ಮುಗಿಯುತ್ತದೆ. ನಿಮಗೆ ಈಗಿನಿಂದಲೇ ಶುಭ ಸೂಚನೆ ಸಿಗಲಿವೆ. ಈಗಲೂ ಗುರು ಐದನೇ ಮನೆಯಲ್ಲಿ, ರಾಹು ಮೂರನೇ ಮನೆಯಲ್ಲಿರುವುದು ಸಹಕಾರಿಯಾಗಿದೆ. ಹೊಸ ಕೆಲಸ ಸಿಗುವ ಸೂಚನೆ, ಧನಲಾಭ, ಮನೆಯಲ್ಲಿ ಶುಭ ಕಾರ್ಯದ ವಾತಾವರಣ, ಹೊಸ ಹೊಸ ಅವಕಾಶಗಳು, ಆರೋಗ್ಯ ಸುಧಾರಣೆ, ಹೀಗೆ ಎಲ್ಲ ಒಳ್ಳೆಯ ಸಂಗತಿಗಳ ಸಾಲು ಸಾಲು ನಿಮಗೆ ಅನುಭವಕ್ಕೆ ಬರುತ್ತದೆ. ಪ್ರತಿದಿನ ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಿರಿ. ಶಿವನಿಗೆ ಬೆಲ್ಪತ್ರೆ ಅರ್ಪಿಸಿರಿ. ಕುಂಭರಾಶಿ. ಒಳ್ಳೆ ದಿನಗಳಿಗೆ ಇನ್ನೂ ಕಾಯಬೇಕು. ಈಗ ಸಾಡೆಸತಿಯ ಪ್ರಭಾವ ಇರುವುದರಿಂದ ಹಣಕಾಸಿನ ತೊಡಕು, ಪರಿವಾರದ ಜೊತೆ ಜಗಳ, ಮನಸ್ತಾಪ, ವೃತ್ತಿ ಕ್ಷೇತ್ರದಲ್ಲಿ ಕಿರಿಕಿರಿ ಎಲ್ಲವೂ ಇರುತ್ತದೆ. ನೀವಂದುಕೊಂಡ ಯಾವುದೇ ಕೆಲಸ ಮುಂದೆ ಸಾಗುವುದಿಲ್ಲ. ಈಗ ತಾಳ್ಮೆ ಮುಖ್ಯ. ಪರಿಸ್ಥಿತಿಗಳು ವಿರೋಧವಾಗಿದ್ರೂ ಸಹನೆ ಇರಲಿ. ಈಗ ಸಹನೆ ವಹಿಸಿದರೆ ಮುಂದೆ ಇದರ ಸಿಹಿ ಫಲ ಸಿಗುತ್ತದೆ. ನೀವು ಊಟ ಮಾಡುವ ಒಂದು ಭಾಗ ಬೆಳಗ್ಗೆ ಹಸುವಿಗೆ, ಮಧ್ಯಾಹ್ನ ಕಾಗೆಗೆ, ರಾತ್ರಿ ಕಪ್ಪು ನಾಯಿಗೆ ಆಹಾರ ಹಾಕಿರಿ. ಮೀನರಾಶಿ. ನೀವು ಸಹ ಕುಂಭರಾಶಿ ಅವರಂತೆಯೇ ತಾಳ್ಮೆ, ಸಹನೆ ಕಾಯ್ದುಕೊಳ್ಳಬೇಕು. ನಿಮ್ಮ ರಾಶಿಯಲ್ಲಿ ರಾಹು ಇರುವುದರಿಂದ ಆರೋಗ್ಯ ಜೋಪಾನ, ಹಣಕಾಸು ಸ್ಥಿತಿ ಬಹಳ ಏರುಪೇರಾಗುತ್ತದೆ. 11ನೇ ಮನೆಯಲ್ಲಿ ಶುಕ್ರ, ಒಂಬತ್ತನೇ ಮನೆಯಲ್ಲಿ ಬುಧ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ನಿರಾಳತೆಯನ್ನ ಸಿಗುತ್ತದೆ. ಆದರೆ ಒಳ್ಳೆ ಸಮಯ ಬರಲು ಇನ್ನೂ ಕಾಯಬೇಕು. ಸರ್ಪ ಶಾಂತಿಯನ್ನ ಅವಶ್ಯವಾಗಿ ಮಾಡಿಕೊಳ್ಳಿ. ಕರಿಹುದ್ದು, ಕಪ್ಪು ಬಟ್ಟೆ ದಾನ ಮಾಡಿರಿ. ಜ್ಯೋತಿಷ್ಯ ಪಂಡಿತ ಶ್ರೀ ನೀಲಕಂಠ ಗುರುಜಿ, ಮೊಬೈಲ್ ನಂಬರ್ 9901713668.